ಶರಣ ಬಂಧುಗಳೇ, ಸತಿಪತಿಗಳು, ಈ ಒಂದು ಕಥೆಯನ್ನು ಹೇಳಿ ಪ್ರವಚನಕ್ಕೆ ಮುಕ್ತಾಯ, ನನ್ನ ವಿಷಯಕ್ಕೆ ಮುಕ್ತಾಯ ಹೇಳ್ತೇನೆ. ಹೆಂಗಿರ್ಬೇಕು ಸತಿಪತಿಗಳು? ಇಬ್ರು ಗಂಡ ಹೆಂಡತಿ ಇದ್ದರು, ಬಹಳ ಅನ್ಯೋನ್ಯವಾಗಿನೇ ಇದ್ದರ್ರಿ. ಆದ್ರೆ ಒಂದು ದಿವಸ ಏನಾಗಿತ್ತು, ಒಂದೊಂದ್ಸಲ ಏನಾಗ್ಬಿಡುತ್ತೆ ಅಂದ್ರೆ ತಾಯಂದಿರಿಗೆ ಧಾರಾವಾಹಿ ಚಟ ಬಹಳ ಬಹಳ ಆಗಿಬಿಡುತ್ತೆ. ಗಂಡ ಮಕ್ಳಿಗೆ ದುಡಿಯೋ ಹಠ ಇರ್ತೈತೆ ಒಂದ್ ಕಡೆ, ಒಂದೊಂದ್ಸಲ ಹೆಣ್ಮಕ್ಳಿಗೆ ಧಾರಾವಾಹಿ ಚಟ ಬಹಳ ಆಗುತ್ತೆ. ಹಂಗ ಧಾರಾವಾಹಿ ಗಂಡ ಬೆಳಿಗ್ಗೆ ಎದ್ದು ಹೇಳ್ತಾನ, 10 ಗಂಟೆಗೆ ಲೈನ್ ಬರೋದದ, ನೀ ಏನ್ ಮಾಡು, 11 ಗಂಟೆ 10 ಗಂಟೆಗೆ ನಾ ಹೋಗಿರ್ತೀನಿ, 11 ಗಂಟೆಗೆ ಹೊಟ್ಟೆ ಹಸ್ತಿರುತ್ತೆ, ನಾ ಮನ್ಯಾಗ ಊಟ ಮಾಡಿರಂಗಿಲ್ಲ, ಬಡ ಬಡ ತಗೊಂಡು ಬಾನಿ ಹಿಂಗ ಹೇಳ್ದ. ಆಯ್ತಲ್ರಿ, 11 ಐತಲ್ರಿ, ಆರಾಮ್ ಮಾಡಿದ್ರ ಆಯ್ತಳ ಅಂತ ಹೆಂಡತಿ ಏನ್ ಮಾಡಿದಲ್ರಿ, ಇನ್ನ ಟೈಮ್ ಐತಂತ ಬೆಳಿಗ್ಗೆ ಎದ್ದು ಗಂಡಗ್ ಲಿಂಗ ಪೂಜೆ ಮಾಡಕ್ ಕೊಟ್ಟು ತಾನು ಲಿಂಗ ಪೂಜೆ ಮಾಡ್ಕೊಂಡಲ್ರಿ. ಇದೊಂದು ವಿಚಾರ ನೀವು ನೆನಪಿನೊಳಗೆ ಇಡಬೇಕು. ಮನೆಯೊಳಗೆ ಗಂಡ ಹೆಂಡತಿಯರಿಬ್ಬರು ಶಿವನ ಪೂಜೆಯನ್ನ ಮಾಡ್ತಾ ಹೋದ್ರು ಅಂದ್ರ ಶಿವಭಕ್ತರ ಮನೆಯೇ ಕೈಲಾಸ, ನೆನಪಿನೊಳಗಿರಲಿ. ಬೇರೆ ಯಾವುದು ಕೈಲಾಸಗಳು ಬೇಡ, ಬೇರೆ ಯಾವ ಕಾಶಿಯೂ ಬೇಡ. ಗಂಡ ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು. ಹಂಗ ಸತಿ ಏನ್ ಮಾಡಿದಳ್ರಿ, ವಿಶೇಷವಾಗಿ ಲಿಂಗ ಪೂಜೆಯನ್ನ ಮಾಡಿ ತಾನು ಗಂಡನಿಗೂ ವ್ಯವಸ್ಥೆಯನ್ನ ಮಾಡಿಕೊಟ್ಟು ನಾಷ್ಟ ತಾನು ನಾಷ್ಟ ಮಾಡಿ ಗಂಡನ ಹೊಲಕ್ಕೆ ಕಳಿಸಿ ಟಿವಿ ನೋಡ್ಕೋತ ಕುಂತಳ್ರಿ. 11ಕ್ ಬಾ ಅಂದನ್ರಿ, 11 ಹೋಯ್ತು. ಯಾವ್ದ್ರಿ? ಲಕ್ಷ್ಮೀ ಬಾರಮ್ಮ, ಅಗ್ನಿಸಾಕ್ಷಿ. ಅಗ್ನಿಸಾಕ್ಷಿ ಮುಗ್ದೈತೆ ಸೋಮಗಳು, ಎಷ್ಟು ಹೇಳ್ತಾರೆ. ಬಿಗ್ ಬಾಸ್ ಒಂದ್ ಐತಲ್ರಿ, ಮತ್ ಆ ಬಿಗ್ ಬಾಸ್ ಮ್ಯಾಲಿಂದ ಮ್ಯಾಲ ಅವ್ರು ಹಾಕೋದನ್ನ ನೋಡಿ ಇವ್ರು ಟಿವಿ ನೋಡ್ಕೋತ ಕುಂತ್ಲ. 11 ಹೋಗಿ 12 ಹೋಗಿ 1 ಆಯ್ತ್ರಿ ಟೈಮ್. ಗಂಡ ಹೊಲ್ದಾಗ ಕಾಯಕತ್ತಾನ. ಇವಳಿಗೆ ಗಂಡ 11ಕ್ಕ ಬಾ ಅಂದಿದ್ ನೆನಪಾಯ್ತು, 11ಕ್ಕ ಬಾ ಅಂದಿದ್ ನೆನಪಾಯ್ತು. ನೆನಪಾದ ಕೂಡ್ಲೆ ಬಂದ ಬಡ ಬಡ ಬುಟ್ಟೆ ಆಗ್ರಿ, ಏನು ಹಿಟ್ಟು ಇಟ್ಕೊಂಡ್ಲ, ಅಕ್ಕಿ ಇಟ್ಕೊಂಡ್ಲ, ನೀರ್ ಇಟ್ಕೊಂಡ್ಲ, ಎಣ್ಣೆ ಇಟ್ಕೊಂಡ್ಲ, ಬದ್ನಿಕಾಯಿ ಹೋಳಿ ಇಟ್ಕೊಂಡ್ ನಾಲ್ಕು ಇಟ್ಕೊಂಡು ನಡಿ ಹೊಲಕ್ಕೆ ಓಡ. ಗಂಡ ಬರಬಾರ್ದು ಬಂದ, ಹೆಂಡತಿ ಬರಕತ್ತಳ. ಬಂದು ಕೂಡ್ಲೆ ಸಿಟ್ಟಿಗೆದ್ದ ಹೆಂಡತಿಗೆ ಒಂದು ಕಪಾಳಿಗೆ ಹೊಡೆದ, ನಿನ್ ಗಂಡನ ಮೇಲೆ ಜೀವನ ಇಲ್ಲ ನಿನಗಂತ. ಸಿಟ್ಲೆ ಹೊಡೆದು ಕೂಡ್ಲೆ ದಪ್ಪನ ಬಿದ್ದಳ್ರಿ. ಮತ್ತೆ ಅದ್ನ ಕುಂತು ಬೈಯುತನ ಸಿಟ್ಟಿಗಂತ ಬೈದ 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 ಒಂದು ಪಾಯಿಂಟ್ ಸಂಬಂಧ ಕಾಯತ್ತಿದ್ದಳ್ರಿ ತಾಯಿ. ಅಲ್ಲ, ನನ್ನ ಅವ್ವ ಹೇಳಿದಳು, ಈಕಿ ದರಿದ್ರ ಲಕ್ಷ್ಮಿ ಅದಳ, ಆಕಿನ ಭಾಗ್ಯ ಲಕ್ಷ್ಮಿ ಅಂತ ಮನ್ಯಾಗ ತಗೊಂಡ್ ಬರಕ್ ಹೋಗ್ಬೇಡ, ಬ್ಯಾಡ ಬ್ಯಾಡ ಅಂದ್ರು ನಿನ್ನೊಳಗೆ ಕಟ್ಕೊಂಡಿಲ್ಲ ನಾ ಅಂತ ಒಂದು ಮಾತು ಅಂದು ಬಿಟ್ಟನ್ರಿ. ಇದನ್ನ ಕಾಯತ್ತಿದ್ಲಕಿ ತಾಯಿ. ಏನಂದ್ರಿ, ನನಗ ದರಿದ್ರ ಲಕ್ಷ್ಮಿ ಅಂತೀರಿ, ನಾ ನಿಮ್ಮ ಮನೆಗೆ ಬಂದ ಭಾಗ್ಯ ಲಕ್ಷ್ಮಿನೇ ಆಗಿದ್ದೆ ಅಂತಂದ್ರ ನಾನು ಮಾಡ್ಕೊಂಡು ಬಂದಿರೋ ರೊಟ್ಟಿ ಹಿಟ್ಟಾಗ್ಲಿ, ಹಣ್ಣು ಹೋಗಿ ಅಕ್ಕಿ ಆಗ್ಲಿ, ಬದ್ನಿಕಾಯಿ ಪಲ್ಯ ಹೋಗಿ ಬದನಿಕಾಯಿ ಆಗ್ಲಿ, ಸಾರು ಹೋಗಿ ಎಣ್ಣೆ ಆಗ್ಲಿ ಅಂದಕ್ಕೆ ಇಟ್ಕೊಂಡ್ ಬಂದಾಳೇನ್ರಿ. ಹುಚ್ಚವ್ ಏನಾರ ಹೇಳ್ತಿದ್ದಾಳ, ತೆಗೆದ್ ನೋಡು, ತೆಗೆದ್ ನೋಡ್ತಾನ ಅವ. ಯಪ್ಪ ದೇವ್ರ, ನನ್ನ ಹೆಂಡತಿ ಸಾಮಾನ್ಯ ಹೆಂಡತಿ ಅಲ್ರಪ್ಪ, ಸಾಕ್ಷಾತ್ ದೇವಿ ಅದನ್ನ ತಾಟು ಬಿದ್ದ. ಶರಣ ಬಂಧುಗಳೇ, ಇಂತಹ ಸತಿಪತಿಗಳ ದಾಂಪತ್ಯ ನಿಮ್ಮಾಗಬಾರದು. ಆಯ್ದಕ್ಕಿ ಲಕ್ಕಮ್ಮನವರ, ಆಯ್ದಕ್ಕಿ ಮಾರಯ್ಯನವರ ಉದಾಹರಣೆ ಬಂತು ನೋಡ್ರಿ. ಸಪತಿ ಎಡವಿದಾಗಲೂ ಕೂಡ ಧರ್ಮ ಸಂಜ್ಞೆಯನ್ನು ನೀಡಿ ಧರ್ಮ ಮಾರ್ಗದಲ್ಲಿ ಪ್ರವೃತ್ತಳನ್ನಾಗಿಸಿದಳು ಆ ತಾಯಿ. ನೀವು ಕೂಡ ಹಾಗೆ ಗಂಡ ಲಿಂಗ ಪೂಜೆಯನ್ನ ಮಾಡಿಕೊಳ್ಳಾರ್ದ ಹೊಂಟಾನ ಹೇಳ್ರಿ, ಬಸವ ಪುರಾಣದೊಳಗೆ ಅಪ್ಪವ್ರ ಆಜ್ಞೆ ಮಾಡ್ಯಾರ, ಲಿಂಗಕ್ಕೂ ಕೂಡ ನಿಮ್ಮಂಗ ಚೈತನ್ಯದ ಲಿಂಗ ಪೂಜೆ ಮಾಡ್ಕೊಳ್ಳಾರ್ದ ಮನೆ ಹೊರಗೆ ಹೋಗ್ಬೇಡ್ರಿ.
ಹೆಂಡತಿ ಲಿಂಗ ಪೂಜೆ ಮಾಡ್ಕೊಳ್ಳಾರ್ದ ಅದಾಳ, ನೀವು ಎಚ್ಚರ ಕೊಡ್ರಿ. ಏನ್ ಹೇಳ್ಯಾರಪ್ಪ ಅವರು ಅದರಂಗ ಪಾಲನೆ ಮಾಡು. ಅಲ್ಲಮ ಪ್ರಭುದೇವರ ಒಂದು ಗುರುಸಭೆಯ ಗುರು ಮಂದಿರದ ಉದ್ಘಾಟನೆಯೊಳಗ ಲಿಂಗ ಕಟ್ಕೊಂಡಿರಿ ನೀವು, ಆ ಲಿಂಗ ಪೂಜೆ ಮಾಡ್ಕೊಳ್ತಾನ ನೀನು ಉಣಬೇಡವ ಅಂತ ತಿಳ್ಕೊಂಡು ನಿಮ್ಮ ಹೆಂಡತಿಗೆ ನೀವು ಅಪ್ಪಣೆ ಮಾಡ್ಬೇಕು. ಹಿಂಗ ಸತಿಪತಿಗಳು ಒಂದಾಗಿ ಹೋಗೋದೇನದಲ್ರಿ, ಈ ಭಾವದೊಳಗನ ಲಿಂಗವನ್ನ ಪತಿಯಾಗಿ ತಿಳಿದುಕೊಂಡು ಲಿಂಗೈಕ್ಯ ಸಮರಸ ಸವಿಯಲ್ಲಿ ನೀವೆಲ್ಲರೂ ಒಂದಾಗ್ರಿ. ಒಂದ್ ಸಣ್ಣದ ಮಾತು ಶರಣ ಬಂಧುಗಳೇ, ಯಾವಾಗ ನೀವು ಲಿಂಗ ಸುಖವನ್ನ ಲಿಂಗಾನುಭಾವಿಗಳಾಗ್ತಿರೋ, ಲಿಂಗ ಸುಖವನ್ನ ಅನುಭವಿಸ್ತಿರೋ, ಆವಾಗಿನಿಂದ ನಿಮ್ಮ ನಿಜವಾದ ಜಗತ್ತು ಶುರುವಾಗುತ್ತೆ. ಇದೇನು ಜಗತ್ತು ದುಃಖ ದುಃಖ ಅದ ಅಂತ ಅನ್ಕೊಳ್ತಾ ಹೋಗ್ತಿರಲ್ಲ, ಲಿಂಗ ಸಭೆಯುಂಡ ಬಳಿಕ ಇದೆಲ್ಲವೂ ಜಗತ್ತು ಶಿವಮಯವಾಗುತ್ತೆ. ಶಿವಸುಖ. ಇಸ್ಲಾಂ ಧರ್ಮೀಯರನ್ನ ಒಮ್ಮೆ ನೋಡಿ. ಇಸ್ಲಾಂ ಧರ್ಮೀಯರಿಗೆ ಯಾರಾದ್ರೂ ಸಲಾಂ ಅಲೈಕುಂ ಅಂದಾಗ ವಾಲೇಕುಮ್ ಅಸ್ಸಲಾಂ ಅನ್ನೋದು ಅವರ ವಾಡಿಕೆ. ಕ್ರಿಯಾ ಯಾರಾದ್ರೂ ಸ್ವಲ್ಪ ಸಿಖ್ ಧರ್ಮೀಯರನ್ನ ನೋಡಿದಾಗ ಸಿಖ್ ಧರ್ಮೀಯರು ಕೂಡ ಒಂದಿಷ್ಟು ಸತ್ ಶ್ರೀ ಅಕಾಲ್ ಅಂದಾಗ ಅವರು ಕೂಡ ಸತ್ ಶ್ರೀ ಅಕಾಲ್ ಅಂತಾರ. ಯಾರಾದ್ರೂ ನಾಳೆ ಬಂದ ಸ್ವಾಮೀಜಿಗಳಾಗಿರಬಹುದು, ವಿರಕ್ತ ಸನ್ಯಾಸಿಗಳಾಗಿರಬಹುದು, ಗುರು ಶಿವಾಚಾರ್ಯರಾಗಿರಬಹುದು, ಯಾರೇ ಆಗಲಿ ತಮ್ಮ ಮುಂದೆ ಬಂದು ಶರಣು ಶರಣಾರ್ಥಿ ಅಂದಾಗ ಕ್ಲ್ಯಾಪ್ಸ್ ಹಾಕ್ಬೇಡ್ರಿ. ಮರಳಿ ಮತ್ತೊಮ್ಮೆ ಕೈ ಮುಗಿದು ಶರಣ ಶರಣಾರ್ಥಿ ಅನ್ನುವುದನ್ನು ರೂಢಿಸಿಕೊಳ್ಳಿ ಶರಣ ಬಂಧುಗಳೇ. ಎಲ್ಲಾ ಸದ್ಭಕ್ತ ಶರಣ ಬಂಧುಗಳೇ, ತಮಗೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಸದ್ಭಕ್ತ ಶರಣ ಬಂಧುಗಳೇ, ವಿಷಯ ತುಂಬಾಗಿ ಅಪ್ಪನವರು ತಮ್ಮ ಮುಂದೆ ಪ್ರತಿಪಾದನೆಯನ್ನ ಮಾಡಿದರು. ಮುಖ್ಯವಾಗಿ ಬೆಳಗಿನ ದಿನದ ಲಿಂಗ ಪೂಜೆ, ಲಿಂಗ ದೀಕ್ಷಾ ಸಮಾರಂಭ ನಮ್ಮ ಈ ಶರಣ ಸಂಸ್ಕೃತಿಯ ಮುಖ್ಯ ಲಕ್ಷಣ, ಮುಖ್ಯ ಸಾಧನ ಶಿವಯೋಗಕ್ಕೆ, ಶಿವನ ಕೂಡುವಿಕೆಗೆ ಲಿಂಗ. ಅದು ಎಲ್ಲರಿಗಾಗಿ ಅಲ್ಲ, ಲಿಂಗವೆನ್ನುವಂಥದ್ದು ಎಲ್ಲರಿಗಾಗಿ ಅಲ್ಲ. ಯಾರಿಗಾಗಿ ಲಿಂಗ ಅಂತಂದ್ರೆ, ಭುಕ್ತಿ ಸುಖವು ಸಂಸಾರದಳುಂಟು, ಮುಕ್ತಿಯ ನೈದಲು ಅದರೊಳೇನುಂಟು. ಕಲ್ಮರನಂತಿದೆ ನಿದ್ರಿತನಂತೆ, ಪಾಳ್ಮನೆಯೊಳಗನ ದೀವಿಗೆಯನಂತೆ, ಎನಗದರಿಂ ಇಹ ಪರವೇ ಸಾಕು, ಎನಗದರಿಂ ಸತ್ಕರ್ಮವೇ ಬೇಕು ಎಂದೆನು ತಿರ್ಪರು ರಾಗಿಗಳೆಲ್ಲ ಅಂದ ಭೂಮಿಗೆ ಯೋಗ್ಯರೇ ಅಲ್ಲ. ಭಗವಂತ ದೇವ ಸ್ವಾಮಿಗಳ, ನೀವೆಷ್ಟು ಬೇಕಾದ್ರೆ ಹೇಳ್ರಿ, ನಮ್ಗೆ ಸಂಸಾರದ ಸುಖ ಒಂದು ಸಾಕು, ನಮಗ್ ಮತ್ತೇನು ಬೇಡ, ಶಿವ ಸುಖ ಬೇಡ, ಶಿವಯೋಗದ ಆನಂದ ಬೇಡ, ಏನೇನು ಬೇಡ, ನಮಗೆ ಸಂಸಾರದ ಒಂದು ತಲ್ಲೀನತೆ ಏನದ ಇಷ್ಟಿದ್ರ ಸಾಕು, ಒಂದು ಆಸ್ತಿ ಮನೆ ಇಷ್ಟಿದ್ರ ಸಾಕು ಅನ್ನುವವರಿಗೆ ಲಿಂಗ ಪೂಜೆ ಅಲ್ಲ. ಯಾರಿಗಾಗಿ ಲಿಂಗ ಪೂಜೆ ಅಂದ್ರ, ತನುವಿದೇನು ಎನ್ನೊಳೊಂದೀತೇತಕ್ಕೆ ನಾನಾರು, ನೆನೆ ಉಣುವ ಸೋಂಕು ವರಿ ಉಣುವ ವಾಲಿಸುವ ಗುಣವಾರಿದಿ, ನುಡಿಗಳೇನ ನೆಮ್ಮಿಹವು ಹಸುಗಳೇನ ನೆಮ್ಮಿಹವು, ಎನ್ನ ನನುಗೊಳಿಸಿ ನಡೆಸುವವರಾರೇತರಿಂದಿ ಜಗವಿನಿತು ಭೇದಾಕಾರದಿಂದ ದುದಿಸಿ ತೆಂಬ ಭಾವನೆಗಳನ್ನು ಭಾವವಿಡಿದು ಇದನ್ನ ವಿಚಾರ ಮಾಡುವವನಿಗೆ ಲಿಂಗ. ನನ್ನ ಸ್ವರೂಪವೇನು ಅಂತ ತಿಳಿದುಕೊಳ್ಳುವವನಿಗಾಗಿ ಲಿಂಗ.
ಮರಳಿ ಗೂಡಿಗೆ ಅಂತಾರ ನೋಡಿ, ಎಲ್ಲಿಂದ ಬಂದಿದೆಯೋ ಈ ಜೀವಾತ್ಮ ಮತ್ತೆ ಅಲ್ಲಿ ಸೇರುವುದಕ್ಕಾಗಿ ಲಿಂಗ. ಹೌದು, ಎಲ್ರೂ ನಮಗ್ ಗೊತ್ತಿಲ್ಲ, ಆದ್ರೂ ಕೂಡ ನಾವು ಅದ್ವೈತದ ಪರಿಭಾಷೆಯನ್ನು ತುಂಬಾ ಚೆನ್ನಾಗಿ ಮಾಡ್ತೇವೆ. ಯಾರಾದ್ರೂ ತೀರ್ ಹೋದ್ರು ಅನ್ಕೊಳ್ರಿ, ಏನಂತೀರಿ ನಿಮ್ಮ ಆಡಭಾಷೆ ಒಳಗ? ಹಂಗ ಹೇಳ್ತೇನ್ರಿ, ನಿಮ್ಮ ಆಡಭಾಷೆ ಒಳಗಂದ್ರೆ ನೀವು ಹಂಗೆಲ್ಲ ಟಿಕೆಟ್ ತೆಗೆಸ್ಕೊಂಡ, ಸತ್ ಹೋದ, ಶಿವನ ಪಾದ ಸೇರ್ದ, ಹಿಂಗಲ್ಲ. ಆದ್ರೂ ಒಂದ್ ಮಾತು ಬಳಸ್ತೀರಿ ನೀವು, ಏನಂತ? ಸತ್ ಹೋದ. ಇಷ್ಟು ದಿನ ನೀವು ನೋಡಿರುವಂತಹ ಕಾಯ ನಿಮ್ಮ ಮುಂದಿರುವಾಗ ಹೋದ ಯಾರು? ಹೊಳಿತದ ಯಾರಿಗಾದ್ರು? ಸತ್ತವ ಮುಂದ ಅದನ, ಹೋದಾವ ಯಾರು ಹಂಗಿದ್ರ? ಅದ ನೋಡ್ರಪ್ಪ, ಅದನ್ನ ತಿಳ್ಕೊಳಕನ ಲಿಂಗ ಪೂಜೆ. ಶರಣರು ಅಂತಹ ಲಿಂಗವನ್ನ ಅಂಗೈಯಲ್ಲಿ ನೀಡಿ ಅದರಿಂದ ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿಕೊಳ್ಳ್ರಿ ಅಂತಂದ್ರು. ಇದು ಶಿವಯೋಗ. ಶಿವಯೋಗ ಯಾಕೆ ಉಳಿದ ಯೋಗಗಳಿಗಿಂತ ಶ್ರೇಷ್ಠ ಆಗತ್ತಾ? ಚನ್ನ ಕವಿಗಳು ಕುಮಾರೇಶ್ವರ ಪುರಾಣದಲ್ಲಿ ಬಹಳ ಚೆನ್ನಾಗಿ ಬರೀತಾರ. ಶಿವಪೂಜೆ, ಶಿವಜ್ಞಾನ, ಶಿವಋತ, ಶಿವಭಕ್ತಿ, ಪರಶಿವಾನುಸಂಧಾನ, ಇವೈದು ಶಿವಯೋಗದ ಮುಖ್ಯ ಲಕ್ಷಣಗಳು. ಏನದು ಶಿವಪೂಜೆ, ಏನದು ಶಿವಜ್ಞಾನ? ಇಷ್ಟ ಸಂಪಾದನೆಯೇ ಶಿವಪೂಜೆ. ನಾವು ಹಿಂದಿನ ಕಾಲದಲ್ಲಿ ಏನಾದ್ರೂ ಮಕ್ಕಳು ಬೇಕಾಗಿತ್ತು, ಏನಾದ್ರೂ ಒಂದಿಷ್ಟು ಆಸ್ತಿ ಪಾಸ್ತಿಗಳು ಬೇಕಾಗಿತ್ತು ಅಂತಂದ್ರೆ ಒಂದಿಷ್ಟು ಯಜ್ಞ, ಒಂದಿಷ್ಟು ಪೂಜೆಗಳನ್ನ ಮಾಡಿಸುವಂತದ್ದು ಇರ್ತಿತ್ತು. ಶರಣರು ಅದ್ಯಾವುದು ಬೇಡ, ಅದಕ್ಕೆಲ್ಲ ತುಂಬಾ ಖರ್ಚಾಗುತ್ತೆ. ಗುರು ಏನು ದಯಪಾಲಿಸಿರ್ತಾನ ನಮ್ಮ ಅಂಗೈ ಒಳಗ, ಆ ಇಷ್ಟಲಿಂಗವನ್ನ ಭಯಭಕ್ತಿಯಿಂದ ಪೂಜಿಸಿದರೆ ಸಾಕು, ಅದೇ ದೊಡ್ಡ ಶಿವಯೋಗ. ಅದು ಶಿವಪೂಜೆ. ಶಿವಜ್ಞಾನ ಏನು ಶಿವಜ್ಞಾನ? ಶರಣ ಬಂಧುಗಳೇ, ಇಲ್ಲೇ ಇರೋದು. ಅದ್ವೈತ ಅನ್ನುವಂಥದ್ದು ಎಲ್ಲೋ ಸಾಧಿಸುವಂಥದ್ದಲ್ಲ. ಅದು ಸ್ವಾಮಿ ವಿವೇಕಾನಂದದು ಅನುಷ್ಠಾನ ವೇದಾಂತ ಆದರೆ ಶರಣರದ್ದು ಅನುಭಾವದ ವೇದಾಂತ. ದಿನನಿತ್ಯದಲ್ಲಿ ಅನುಭವವನ್ನು ನಾವು ಸವಿಯಬಹುದು. ಅಂಗೈಯೊಳಗ ಲಿಂಗವನ್ನು ಹಿಡಿದುಕೊಂಡಿರುವಾಗ ಹೇಳೋದು, ಇಷ್ಟ ಪೂಜೆಯೇ ಶಿವನ ಪೂಜೆಯು, ಇಷ್ಟ ಕಳೆಯೇ ಶಿವನ ಕಳೆಯು. ಇಲ್ಲೇನು ಪೂಜೆಯನ್ನ ಮಾಡ್ತಾ ಇದ್ದೇವೆ ನಾವು, ಇದು ಶಿವನ ಕಳೆ, ಈ ಜೀವದ ಕಳೆ ಎರಡು ಬೇರೆ ಬೇರೆ ಅಲ್ಲ ಅಂತ ತಿಳಿದುಕೊಂಡು ಸೋಹಂ ಭಾವದಲ್ಲಿ ಪೂಜೆಯನ್ನ ಮಾಡೋದೇನದ ಅದು ಶಿವಪೂಜೆ. ಶಿವಋತ, ಶಿವಯೋಗದ ಮೂರನೇ ಅಂಗ ಶಿವಋತ ಏನು ಅಂದ್ರೆ ಶರಣ ಬಂಧುಗಳೇ, ಈ ಲೋಕವೆಲ್ಲವೂ ಲಿಂಗದ ಕಳೆಯೆಂದು ತಿಳಿದು ಕಷ್ಟವನ್ನು ಮರೆತು ಈ ಲೋಕದ ಸೇವೆಯಲ್ಲಿ ತೊಡಗುವುದೇನಿದೆಯಲ್ಲ ಅದು ಶಿವಋತ. ಈಗ ಹೆಂಗ ಬಂದವ್ರಿಗೆಲ್ರು ಅಪ್ಪವರು ಬಹಳ ಬಹಳ ಸುಂದರವಾಗಿ ಆಜ್ಞೆಯನ್ನು ಮಾಡಿದ್ರು, ಬಂದವ್ರಿಗೆಲ್ರಿಗೂ ಶರಣು ಬನ್ನಿ ಅನ್ನೋದನ್ನ ಹೇಳ್ರಿ. ನಾಳೆ ಯಾರಾದ್ರೂ ಬರ್ತಾರ ಶರಣು ಶರಣಾರ್ಥಿ ಅನ್ನೋದನ್ನ ತಿಳಿಸ್ರಿ. ಇದು ಶಿವನ ಸೇವೆ ಶರಣ ಬಂಧುಗಳು, ಇದು ಒಂದು ಶಿವಯೋಗ. ಇಂತಹ ಶಿವಯೋಗದಲ್ಲಿ ನಿಂತುಕೊಂಡು ಶರಣರೆಲ್ಲರೂ ಅನುಪಮ ಸಿದ್ಧಿಯನ್ನು ಪಡೆಯುವಂಥವರಾದರು ಮಹನೀಯರೇ. ಹಾಗಾಗಿ ಅಂತಹ ಅನುಪಮ ಸಿದ್ಧಿಯನ್ನು ಪಡೆದವರೊಳಗ ಅಕ್ಕ ಮಹಾದೇವಿಯ ವಿವರಣೆಯನ್ನ ತಾವೆಲ್ಲರೂ ನಾಳೆ ಕೇಳುವಂಥವರಾಗಬೇಕು. ಯಾಕಂತಂದ್ರೆ ನಾವೆಲ್ಲರೂ ಉತ್ತರ ಭಾರತದ ಮೀರಾಬಾಯಿಯನ್ನು ಉದಾಹರಣೆಯನ್ನ ತೆಗೆದುಕೊಳ್ಳುತ್ತೇವೆ. ಅವಳು ಕೃಷ್ಣ ಪ್ರೇಮ ಆ ರೀತಿಯಾಗಿ ಈ ರೀತಿಯಾಗಿತ್ತು ಅಂತ. ಆ ಶಿವಲಿಂಗವನ್ನೇ ತನ್ನ ಗಂಡನನ್ನಾಗಿ ತಿಳಿದುಕೊಂಡು ಶಿವಪ್ರೇಮದಲ್ಲಿ ಶಿಖರವನ್ನ ತಲುಪಿದವಳು ಅಕ್ಕ ಮಹಾದೇವಿ ಶರಣ ಬಂಧುಗಳೇ.
ಅವಳ ರೀತಿ, ಅವಳ ಒಂದು ಇರುವಿಕೆ ಇಡೀ ಜಗತ್ತಿಗೆ ಗೊತ್ತಾಗಬೇಕು. ನಾನು ನೀವೆಲ್ಲ ಯುವಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಇನ್ಫ್ಲೂಯೆನ್ಸರ್ಸ್ ತುಂಬಾ ಜನ ಇರ್ತೀರಿ, ಇನ್ಸ್ಟಾಗ್ರಾಮ್ ಅಲ್ಲಾಗ್ಲಿ ಯೂಟ್ಯೂಬ್ಗಳಲ್ಲಾಗ್ಲಿ ಎಷ್ಟೋ ಜನ ಪೇಜ್ಗಳು ಇರ್ತಾವ. ಯಾರಾದ್ರೂ ಶರಣ ತತ್ವದ ಮೇಲೆ ಅಭಿಮಾನಿಗಳಾಗಿದ್ರಿ ಅಂತಂದ್ರೆ ಶರಣ ತತ್ವಗಳನ್ನ ಬೆಳೆಸುವಂತಹ ಜವಾಬ್ದಾರಿ ಕೇವಲ ಕಾವಿಧಾರಿಗಳಲ್ಲಿ ಮಾತ್ರ ಇರುತ್ತೆ ಅಂತ ತಿಳಿದುಕೊಳ್ಳಬೇಡಿ ಶರಣ ಬಂಧುಗಳೇ. ಇಡೀ ಶರಣ ತತ್ವ ಸಿದ್ಧಾಂತವನ್ನ ಬೆಳೆಸುವಂತಹ ಜವಾಬ್ದಾರಿ ಸನ್ಯಾಸಿಗಳೊಂದಿಗೆ ನಿಮ್ಮದು ಕೂಡ ಅಷ್ಟೇ ಅರ್ಧ ಪಾಲಿದೆ. ನೀವು ಕೂಡ ಅವುಗಳ ಉದಾತ್ತ ಚಿಂತನೆಗಳನ್ನ ಹರಡಿಕೊಳ್ಳಿ, ನಿಮ್ಮ ನಿಮ್ಮ ವಾಟ್ಸಾಪ್ಗಳಲ್ಲಿ ಆಗ್ಲಿ ಸ್ಟೇಟಸ್ಗಳಾಗ್ಲಿ ಹಂಚಿಕೊಳ್ಳಿ. ಅವಾಗ ಅಕ್ಕ ಮಹಾದೇವಿ ಎನ್ನುವವಳು ಕೂಡ ಮೀರಾಬಾಯಿಯಷ್ಟೇ ಶಿವನ ಪ್ರೇಮದಲ್ಲಿ ಮುಳುಗೆದ್ದವಳು ಅನ್ನೋದು ಗೊತ್ತಾಗುತ್ತೆ. ಏನು ಲಿಂಗ ಪೂಜೆಯೇ ಲಿಂಗ ದೀಕ್ಷೆಯನ್ನು ದಯಪಾಲಿಸಿದ್ರಲ್ಲ ಗುರುಗಳು, ಆ ಲಿಂಗ ದೀಕ್ಷೆಯನ್ನು ಪಡೆದುಕೊಂಡೇ ಅಕ್ಕ ಮಹಾದೇವಿ ಆ ಒಂದು ಶಿವಯೋಗದ ಶಿಖರದಲ್ಲಿ ನಿಲ್ಲುವಂಥವಳಾದಳ್ರಪ್ಪ. ಅಂತಹ ಶಿವಯೋಗದ ಶಿಖರಗಳೆಲ್ಲ ನೀವಾಗಬೇಕು. ಶಿವನನ್ನ ತನ್ನ ಗಂಡ ಅಂತ ತಿಳಿದುಕೊಂಡಳು, ಬಸವಣ್ಣ ಶಿವನನ್ನ ತನ್ನ ಸ್ವಾಮಿ ಅಂತ ತಿಳಿದುಕೊಂಡ. ಇನ್ನೂ ಮುಖ್ಯವಾಗಿ ಒಂದು ಉದಾಹರಣೆ ಬತ್ ನೋಡ್ರಿ, ಏನು ಮಾಮ ಬಂದಾನವ ಏನ್ ತಂದಾನವ, ಹಂಗ ಶಿವನನ್ನ ಮಾವ ಅಂತ ತಿಳ್ಕೊಂಡು ಅವನು ಇದ್ದ ಮೈದುನ ರಾಮಯ್ಯ. ಹಾಗಾಗಿ ಶರಣ ಬಂಧುಗಳೇ, ಏನ್ ನಿಮ್ಮ ಅಂಗೈಯೊಳಗ ಲಿಂಗ ಅನ್ನೋದು ಏನದ, ಆ ಪರಮಾತ್ಮ ಗುರು ಮನಕ ಭಾವ ನೋಟವನ್ನ ನಿಮ್ಮೊಳಗಿರುವಂತಹ ಚೈತನ್ಯವನ್ನ ಅಂಗೈಯೊಳಗ ಕರುಣಿಸಿದಾಗ ಆ ಲಿಂಗವನ್ನ ಪೂಜಿಸುತ್ತಾ ಹೆಂಗಾದ್ರೂ ಪೂಜಿಸ್ರಿ, ಒಟ್ಟಾರೆ ಆ ಲಿಂಗದೊಂದಿಗೆ ನಿಮ್ಮ ಸಂಬಂಧವನ್ನ ಬೆಳೆಸಿಕೊಳ್ಳಿ ಶರಣ ಬಂಧುಗಳೇ. ಆ ಲಿಂಗವನ್ನ ಪೂಜಿಸುತ್ತಾ ಸಾಗಿ. ಇವತ್ತು ಕೊಟ್ಟಾರಪ್ಪಗಳು ಬಸವ ಪುರಾಣ ಮಾಡೋತನ ಹುರುಪ್ಲೆ ಪೂಜೆ ಮಾಡ್ಕೊಳ್ಳೋದೈತ್ರಿ, ಆಮೇಲೆ ಜಗಲಿ ಮೇಲಿನ ಗೊಟ್ಟಕ್ಕೆ ಹಾಕಿಬಿಡೋದೈತಿ. ಹಂಗಾಗ್ಬಾರ್ದ್ರಪ್ಪ ಯಾವಾಗೂ. ಆ ಲಿಂಗವನ್ನ ಪೂಜಿಸುತ್ತಾ ಶರಣ ಸತಿಪತಿಗಳು ಒಂದಾಗಿ ಹೆಂಗ ಗಂಡ ಹೆಂಡತಿ ಪ್ರೇಮದಿಂದ ಬದುಕ್ತಿರಲ್ರಪ್ಪ, ಹಂಗ ಲಿಂಗವನ್ನು ಕೂಡ ತನ್ನ ಪತಿಯೆಂದು ತಿಳಿದುಕೊಂಡು ಜೀವನವನ್ನ ತಾವೆಲ್ಲರೂ ಸಾಗಿಸುವಂತವರಾಗಬೇಕು ಅಂತ ಕಳಕಳಿಯಾಗಿ ವಿನಂತಿಸಿಕೊಳ್ತಾ ಶರಣ ಬಂಧುಗಳೇ, ಕೊನೆಯದಾಗಿ ಹಂಗರಿ ಮತ್ತೆ ಗಂಡ ಹೆಂಡತಿ ಒಂದಾಗಿರ್ತಾರ ಅಂದ ಕೂಡಲೇ ಒಂದು ಸಣ್ಣ ಕತೆ ಹೇಳಿ ಮುಗಿಸಿಬಿಡ್ತೇನೆ. ಯಾಕಂತಂದ್ರ ಅಪ್ಪನವರು ನಮಗೆ ಹೇಳಿದ್ರು, ಇದು ನಾವು ಕೊನೆಯ ದಿವಸ ಬರಂಗಿಲ್ಲ ಅಂತ, ನಾಳೆ ಒಂದ್ ದಿವಸ ಬಂದು ಬಿಡ್ರಿ, ನಾಳೆ ಒಂದ್ ದಿವಸ ಬಂದ್ಬಿಡ್ರಿ ಅಂತ. ನಾನು ಇನ್ನೊಂದು ಹೇಳುವ ವಿಚಾರ ಏನಪ್ಪಾ ಅಂತಂದ್ರೆ, ಒಂದ್ 2 ನಿಮಿಷ ಜಾಸ್ತಿ ತಗೊಳ್ಬಹುದು. ನಾವು ಎಮ್ಮೆಯನ್ನು ಮಾಡುವಾಗ ಕಿರು ಪ್ರಬಂಧ ಅನ್ನೋದೊಂದು ಬರುತ್ತೆ, PhD type ಒಂದು ಸಣ್ಣ ಪ್ರಬಂಧವನ್ನ ಬರೆಯೋದು. ಯಾಕೆ ನಾವು ಈ ವಿಷಯವನ್ನ ಹೇಳ್ತಿದ್ದೀನಿ ಅಂತಂದ್ರ, ನಾವು ಆ ಕಿರು ಪ್ರಬಂಧನ ಬರೆದಿದ್ದು ಅಲ್ಲಮ ಪ್ರಭುದೇವರ ಮೇಲೆ. ಅಲ್ಲಮ ಪ್ರಭುದೇವರ ಒಂದು ತಾತ್ವಿಕ ಅಧ್ಯಯನ. ಯಾವ ವಿಷಯ ಎಷ್ಟು ವಿಸ್ತಾರವಾಗ್ತಾ ಹೋಯ್ತು ಅಂತಂದ್ರೆ, ನಾವೇನ್ ಅನ್ಕೊಂಡಿದ್ವಿ ಒಂದು 50-60 ಪೇಜ್ಗಳಲ್ಲಿ ಮುಗೀತದೆ ಅಂತ. ಶಿಕ್ಷಕರೇ ಅದು 150 ಪೇಜ್ಗಳನ್ನ ದಾಟೋದನ್ನ ನೋಡಿ ಅದನ್ನೆಲ್ಲ ಅಷ್ಟೆಲ್ಲ ಬರಿಬೇಡ್ರಪ್ಪ, ಒಂದು 100 ಪೇಜ್ಗಳಿಗೆ ಮಾತ್ರ ತಗೊಂಡು ಬರ್ರಿ ಅಂತ. ಅಲ್ಲಮ ಪ್ರಭುದೇವರ ಒಂದು ಸಾಧನೆಯನ್ನ ನಾವು ಕೇವಲ ಲೇಖನದೊಳಗೂ ಕೂಡ ಬರೆಯಲಿಕ್ಕೆ ಸಾಧ್ಯವಿಲ್ಲ. ಅಷ್ಟೊಂದು ಅನುಭವದ ಹಿರಿಮೆ ಅವರು, ಶಿಖರ ಅವರು, ಅಗ್ರರವರು ಶರಣ ಬಂಧುಗಳೇ. ಅಂತಹ ಒಂದು ಅಲ್ಲಮ ಪ್ರಭುದೇವರ ಈ ಪುರಾಣ ಕಾರ್ಯಕ್ರಮಗಳಲ್ಲಿ ನಾವು ಕೇವಲ ಬಾಹ್ಯವಾಗಿ ಉದ್ಧಾರವಾಗಬಾರದು, ಅಂತರಂಗದಿಂದಲೂ ಕೂಡ ನಾವು ಅಷ್ಟೇ ವಿಸ್ತಾರದ ರೂಪವನ್ನು ಪಡಿತಾ ಹೋಗಬೇಕು, ಪಡಿತಾ ಹೋಗ್ಬೇಕು.